ಹಾಯ್, ನಮಸ್ಕಾರ ಫ್ರೆಂಡ್ಸ್. ಪ್ಲೀಸ್ subscribe ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಇವಾಗ ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ದೇವಸ್ಥಾನಕ್ಕೆ ಮನೋಜ ಮತ್ತು ರೋಹಿಣಿ ಪೊಲೀಸರ ಸಮೇತ ಬರ್ತಾರೆ. ಆಗ ಕನಕ ಮೀನನ್ಗೆ ಫೋನ್ ಹಚ್ಚಿ ಹೇಳ್ತಾಳೆ, ಮನೋಜ ಮತ್ತು ರೋಹಿಣಿ ಬಂದು ಆ CCTV ಫುಟೇಜನ್ನ ತೊಗೊಂಡು ಹೋಗಿದ್ದಾರೆ ಅಕ್ಕ ಅಂತ ಹೇಳಿ ಬಿಡ್ತಾರೆ. ಹೌದಾ, ಹಾಗಾದರೆ ನೀನು ಹೋಗಿ ಒಂದು ಕಾಪಿನ ಇಸ್ಕೊಂಡು ಇಟ್ಕೊಂಡಿರು ಅಂಥೇಳಿ ಹೇಳ್ತಾಳೆ. ಆಯಿತು ಸರಿ ಅಕ್ಕ ಅಂತೇಳಿ ಕನಕ ದೇವಸ್ಥಾನಕ್ಕೆ ಹೋಗ್ತಾಳೆ. ಆಗ ಪೂಜಾರಿ ಅವ್ರು ಇಸ್ಕೊಂಡು ಹೋಗಿದ್ದಾರಲ್ಲಮ್ಮ, ಹೆಂಗೂ ನಿನಗೂ ಕೊಡ್ತೀನಿ ಬಾ ಅಂಥೇಳಿ ಕನಕಗೂ ಹಾಕ್ತಾರೆ. ಆಗ ಮೀನಾ ಮನೇಲಿರ್ತಾಳೆ. ಆಗ ಸೂರ್ಯ ಕೂಡ ಬರ್ತಾನೆ ಮನೆಗೆ. ಆಗ ಬರ್ರಿ ಅಂತ ಹೇಳ್ತಾಳೆ. ರೀ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತೇಳಿ ಮೀನಾ ಹೇಳಿದಾಗ, ಏನೇ ಅದು ಅಂತ ಹೇಳ್ತಾರೆ. ಈಗ ಮನೋಜ ಮತ್ತು ರೋಹಿಣಿ ಈಗ ದೇವಸ್ಥಾನಕ್ಕೆ ಹೋಗಿ CCTV ಫುಟೇಜನ್ನು ತೊಗೊಂಡು ಬಂದಿದ್ದಾರೆ ಅಂತೀರಿ ಅಂಥೇಳಿ ಹೇಳ್ತಾಳೆ. ಓಹೋ, ಆಗಲೇ ಕೆಲಸ ಶುರು ಮಾಡ್ಕೊಂಡಿದ್ದಾರಾ ಇವರು ಅಂತೇಳಿ ಹೇಳ್ತಾಳೆ. ಆಗಲಿ ಆಗಲಿ ಅಂತಾರೆ. ಆಯಿತು ಸರಿ ಬನ್ನಿರಿ ಊಟ ಮಾಡೋಣ ಅಂತ ಹೇಳ್ತಾರೆ. ಅಯ್ಯೋ ನಂದು ಆಯ್ತಮ್ಮ ಅಂತೇಳಿ. ಏನೋ ಊಟ ಆಯಿತಾ, ಒಂದು ಫೋನ್ ಹಚ್ಚಿ ಹೇಳ್ಬೇಕು ತಾನೇ ನೀವು ಅಂತ ಹೇಳ್ತಾರೆ. ಅದು ಆಗಲ್ಲಮ್ಮ, ನಾವು ಅವ್ರನ್ನ ಫಾರ್ನ್ ಬಿಡೋಕೆ ಹೋಗಿದ್ನೆಲ್ಲ, ಅವರು ನಮ್ಮ ಇದು ಏರ್ಪೋರ್ಟಿಗೆ ಬಿಡೋಕೆ ಹೋಗಿದ್ನಲ್ವ, ಅವರು ನೀನು ಊಟ ಮಾಡಿಕೊಂಡೇ ಹೋಗ್ಬೇಕಪ್ಪ ಸೂರ ಅಂತೇಳಿ ತುಂಬ ಬಲವಂತವಾಗಿ ಮಾಡಿದ್ರು ಕಣೆ, ಇಲ್ಲ ಅನ್ನೋಕ್ಕಾಗಲಿಲ್ಲ, ಹಾಗಾಗಿ ಅಲ್ಲೇ ಊಟ ಮಾಡ್ಕೊಂಡು ಬಂದೆ, ನೀನು ಬೇಜಾರಾಗಬೇಡಮ್ಮ, ನೀನು ಊಟ ಮಾಡು ಅಂಥೇಳಿ ಹೇಳ್ತಾರೆ. ಈ ಕಡೆ ಮತ್ತೆ ನಾವು ಈಗ ಈ ಪೌಡ್ರಮ್ಮನ ಬಗ್ಗೆ ಹೇಗೆ ತಿಳ್ಕೊಳೋದು ಅಂಥೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಮೀನಾ ಹೇಳ್ತಾಳೆ, ನಮಗೆ ಅವಳು ರೋಹಿಣಿ ಪೌಡ್ರ್ ಪರಿಚಯ ಆಗಿರೋದೇ ಕಸ್ತೂರಿ ಆಂಟಿ ಅಂತ ಅಲ್ವಾ, ನಾವು ಅಲ್ಲಿಂತ್ರನೇ ಶುರು ಮಾಡೋಣ ಅಂಥೇಳಿ ಮೀನಾ ಮತ್ತು ಸೂರ್ಯ ಇಬ್ಬರು ಮಾತಾಡಿಕೊಂಡು ಕಸ್ತೂರಿ ಆಂಟಿ ಮನೆಗೆ ಹೋಗ್ತಾರೆ. ಬೆಲ್ ಬಾರಿಸ್ತಾರೆ. ಆಗ ಕಸ್ತೂರಿ ಆಂಟಿ ಡೋರ್ ಓಪನ್ ಮಾಡಿ ನೋಡಿ ತುಂಬಾ ಖುಷಿ ಆಗ್ತಾಳೆ. ಏನು ಇಬ್ಬರು ಗಂಡ ಹೆಂಡತಿ ಒಟ್ಟಿಗೆ ಬಂದುಬಿಟ್ಟಿದ್ದೀರಲ್ಲ ಅಂಥೇಳಿ. ಹೌದು ಆಂಟಿ, ನಿಮ್ಮ ಮಾತಾಡಿಸ್ಲಿಕ್ಕೆ ಬಂದಿದ್ದೀವಿ, ನೀವಂತೂ ನಮ್ಮ ಮನೆಗೆ ಬರ್ತಾನೇ ಇಲ್ಲ ಈಗ ಅಂಥೇಳಿ ಮೀನಾ ಹೇಳ್ತಾಳೆ. ಇಲ್ಲಮ್ಮ, ಈಗ ಶಾಂತಿನೇ ಇಲ್ಲೇ ಬರ್ತಾಳಲ್ವ, ಹಾಗಾಗಿ ಬರ್ತಾ ಇಲ್ಲ ಅಂಥೇಳಿ ಹೇಳಿದಾಗ ಸೂರ್ಯ, ಹಾಗಾದರೆ ನೀವು ನಮ್ಮನ್ನು ನೋಡೋಕೆ ಬರಲ್ವಾ ಅಂತ ಹೇಳ್ತಾರೆ. ಅಯ್ಯೋ ಹಾಗೇನಿಲ್ಲಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ ಕೇಳ್ತಾನೆ, ಆಂಟಿ ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೆ 4 ಕಾರ್ ಇದೆ, ಒಂದು ಕಾರ್ ಓಡಿಸ್ತಾನೆ, 3 ಕಾರ್ ಬಾಡಿಗೆ ಬಿಟ್ಟಿದ್ದಾನೆ ಅಂಥೇಳಿ. ಇದನ್ನೆಲ್ಲ ನನ್ನ ಹತ್ರ ಯಾಕಪ್ಪ ಹೇಳ್ತಾ ಇದೀಯಾ ಅಂತೇಳಿ ಕಸ್ತೂರಿ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಆಂಟಿ, ಅವನಿಗೆ ಫಾರಿನ್ ಬೇರೆ ದೇಶದ ಹುಡುಗಿನೇ ಮದುವೆ ಆಗ್ತಾನಂತೆ, ಹಾಗಾಗಿ ನೀವು ನಮ್ಮ ಪೌಡ್ರನ್ನ ಪರಿಚಯ ಮಾಡಿಕೊಟ್ಟಿದ್ರಲ್ಲ, ಅವನಿಗೂ ಒಂದು ಏನಾದರೂ ಮದುವೆ ಸೆಟ್ ಮಾಡಿಕೊಡಿ ಅಂಥೇಳಿ ಸೂರ್ಯ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಆಂಟಿ, ನೀವು ರೋಹಿಣಿ ಅವ್ರನ್ನ ನಮಗೆ ತಿಳಿಸಿದರು, ಅವ್ರಿಗೂ ಒಂದು ಏನಾದರೂ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಅಯ್ಯೋ ನನಗೆ ಯಾರಪ್ಪ ಅಂಥವ್ರು ಗೊತ್ತಿದ್ದಾರೆ ಅಂತ. ಏನಂಟಿ ಹಿಂಗಂತಿದ್ದೀರಾ, ನಮ್ಮ ಪೌಡ್ರು ಮಲೇಷ್ಯಾದಿಂದನೇ ಕರ್ಕೊಂಡು ಬಂದಿದ್ದೀರಲ್ವ ಅಂತೇಳಿ. ಅಯ್ಯೋ ನನಗೆ ಯಾವ ಮಲೇಷ್ಯಾನೂ ಗೊತ್ತಿಲ್ಲಪ್ಪ ಅಂತ ಹೇಳ್ತಾರೆ. ಆವಾಗ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಮತ್ತು ಹೇಗೆ ಆಂಟಿ ಅಂದರೆ, ಇಲ್ಲಪ್ಪ ಅವಳು ನನಗೆ ಡೈಲಿ ಮಸಾಜ್ ಮಾಡೋಕ್ಕೆ ಬರ್ತಾಯಿದ್ಲಲ್ಲ, ಆಗ ಅವಳು ನನ್ನ ಹತ್ರ ಹೇಳಿರೋದು ಅಷ್ಟೇ ಅಂಥೇಳಿ ಹೇಳ್ತಾರೆ. ಮತ್ತು ಅತ್ತೆ ಆವಾಗ ನಾನು ಡೈಲಿ ಮಾಡ್ಕೊತಿದ್ನಲ್ಲ, ಆಗ ನಾನು ಶಾಂತಿಗೆ ಅವಳನ್ನು ಪರಿಚಯ ಮಾಡಿಕೊಟ್ಟೆ. ಅವಳು ಕೂಡ ಶಾಂತಿಗೆ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ಲು. ಹಾಗೆ ಇಬ್ಬರು ಮಾತಾಡ್ತಾ ಫ್ರೆಂಡ್ಸ್ ಆಗಿದ್ದರು. ಆಗ ಒಂದಿನ ರೋಹಿಣಿಗೆ ಫೋನ್ ಬಂದಿದೆ ಅಂಥೇಳಿ ಅಳ್ತಾ ಮಾತಾಡ್ತಾ ಇದ್ಲು. ಆಗ ಶಾಂತಿ ಹೋಗಿ ಏನಾಯ್ತಮ್ಮ, ಯಾರು ನಿಮ್ಮಪ್ಪ ಅಂತ ಕೇಳಿದಾಗ ಅವಳು ಮಲೇಷ್ಯಾದಿಂದ ಅಂಥೇಳಿ ಈ ರೀತಿ ಎಲ್ಲ ಸ್ಟೋರಿಯನ್ನು ಹೇಳಿದ್ಲು. ಆಗ್ಲಿಂತ್ರ ಮಾತ್ರ ನಮಗೆ ಗೊತ್ತಪ್ಪ, ಅಲ್ಲಿಂತ್ರ ನಮಗೇನು ಗೊತ್ತಿಲ್ಲ ಅಂಥೇಳಿ ಕಸ್ತೂರಿ ಹೇಳ್ತಾಳೆ. ಆಗ ಸೂರ್ಯ ಕೂಡ ಮೀನಾ ಇಬ್ಬರು ಮಖ ಮಖ ನೋಡಿಕೊಂಡು ಡೌಟ್ ಪಡ್ತಾರೆ. ಸರಿ ಬಿಡಿ ಆಂಟಿ, ನಾವು ಬಂದಿದ್ದ ಕೆಲಸ ಅಂತೂ ಆಗಲಿಲ್ಲ, ಆಯಿತು ಹೋಗ್ತೀವಿ ಅಂಥೇಳಿ ಸೂರ್ಯ ಹೇಳಿದಾಗ, ಏನಪ್ಪ ಯಾವಾಗ ಬಂದರೂ ಹೀಗೆ ಬಂದು ಹಾಗೆ ಹೋಗ್ತಾ ಇರ್ತೀರ, ಕಾಫಿ ಮಾಡ್ಕೊಂಡು ಬರ್ತೀನಿ, ಇವತ್ತು ನೀವು ಕಾಫಿ ಕುಡ್ಕೊಂಡೇ ಹೋಗಬೇಕು ಅಂಥೇಳಿ ಕಸ್ತೂರಿ ಆಂಟಿ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಅವರು ಕಾಫಿ ತೊಗೊಂಬರಕ್ಕೆ ಹೋಗ್ತಾರೆ. ಆಗ ಮೀನಾ ಮತ್ತು ಸೂರ್ಯ ಏನೇ ಇದು, ನಾವೇ ಅಂದ್ಕೊಂಡ್ರೆ ಇಲ್ಲೇನೋ ಆಯ್ತಲ್ಲ ಅಂಥೇಳಿ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಹಾಗಾದರೆ ಮತ್ತೆ ಬಂದು ಮತ್ತೆ ಈ ಪೌಡ್ರನ್ನ ವಿಷಯ ಹೇಗೆ ತಿಳ್ಕೊಳೋದು ಅಂತ ಹೇಳ್ತಾರೆ. ಆಗ ಮತ್ತೆ ಪೂಜಾ ನೆನಪಾಗ್ತಾಳೆ ಸೂರ್ಯನಿಗೆ. ಆ ಪೂಜಾನ ಹತ್ರ ಹೋಗಿ ಕೇಳಬೇಕ್ರಿ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ನಾನು ಒಂದ್ಸಲ ಅವ್ರ ಮನೆಗೆ ಹೋದಾಗ ಅವಳು ಬೇರೆಯೇ ಸುಮ್ಮನೆ ಮಾತಾಡ್ತಾ ಹಾಗೆ ಕೇಳಿದ್ದೆ, ಆದರೆ ಅವರು ಎಲ್ಲ ಹೇಳಿದ್ರು ರೀ ಅಂತ ಹೇಳ್ತಾರೆ. ಹಾಗಾದರೆ ನೀನು ಒಂದು ಕೆಲಸ ಮಾಡು ಮೀನಾ, ನೀನು ಆಗ ಕೇಳಿದ ಪ್ರಶ್ನೆನೇ ಹೀಗೆ ಕೇಳು, ಆಗಲೂ ಒಂದೇ ಆನ್ಸರು ಈಗ ಕೊಟ್ಟಿರೋದು ಒಂದೇ ಆನ್ಸರ್ ಆದರೆ ಅವರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಅಂತ ಅರ್ಥ. ಅವಳೇನಾದರೂ ಅವಾಗೊಂದು ಇವಾಗೊಂದು ಹೇಳಿದಾಳಂದರೆ ಅಲ್ಲಿ ಏನೋ ಕೇಳಿ ಇದೆ ಅಂಥೇಳಿ ತಿಳ್ಕೊ ಅಂಥೇಳಿ ಸೂರ್ಯ ಮೀನನ್ನು ಮತ್ತೆ ಪೂಜನ್ ಮನೆಗೆ ಕಳಿಸ್ತಾರೆ. ಆಗ ಮೀನಾ ಪೂಜನ್ ಮನೆಗೆ ಬರ್ತಾಳೆ. ಅಷ್ಟರಲ್ಲಿ ಪೂಜಾ ಫಾಲೋ ಮಾಡ್ತಿರುವ ಹುಡುಗ ಮನೆಗೆ ಬಂದಿರ್ತಾನೆ. ಅವನು ಬಂದು ನಿಮ್ಮ ಗಾಡಿಗೆ ದೃಷ್ಟಿಯಾಗಿದೆ, ಈ ದಾರ ಕಟ್ಕೊಳ್ಳಿ ಅಂಥೇಳಿ ಹೇಳ್ತಾ ಇರ್ತಾನೆ. ಅವಾಗ ಪೂಜಾ, ನಿಮ್ಮ ಗಾಡಿಗೂ ಆಗಿದೆ ಅಲ್ವಾ, ನಿಮ್ಮ ಗಾಡಿಗೆ ಕಟ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ಮೇಡಮ್, ನಮ್ಮ ಗಾಡಿಗೆ ಅಲ್ಲೇ ಕಟ್ಟಿದ್ದೀನಿ ನಾನು, ಮತ್ತು ನಿಮ್ಮ ಗಾಡಿಗೆ ಕಟ್ಟಿದ್ರು ನನ್ನ ಗಾಡಿಗೆ ಬಂದು ಗುದ್ದೀತಾ ನಿಮ್ಮ ಗಾಡಿ ಅಂಥೇಳಿ ಪೂಜಾ ಕೇಳ್ತಿರುವಾಗ, ಇಲ್ಲ ನಿಮ್ಮ ಗಾಡಿಗೆ ತುಂಬಾ ದೃಷ್ಟಿಯಾಗಿದೆ ಅಲ್ಲ, ಅದಕ್ಕೆ ಹಾಗೆ ಗುದ್ದಿದ್ದೀವಿ, ಇದನ್ನು ಕಟ್ಕೊಳ್ಳಿ ಸರಿ ಹೋಗುತ್ತೆ ಅಂಥೇಳಿ ಹೇಳ್ತಾನೆ. ಆಗ ಇಬ್ಬರು ನಗ್ತಾ ಇರ್ತಾರೆ. ಪೂಜಾ ಸ್ಮೈಲ್ ಮಾಡ್ತಾ ನಾಚ್ಕೊಳ್ತಾ ಇರ್ತಾಳೆ. ಆಗ ಅವರು ನಿಮ್ಮನ್ನೊಂದು ಮಾತು ಕೇಳಲಾ ಅಂತ ಹೇಳ್ತಾನೆ ಆ ಫಾಲೋ ಮಾಡೋ ಹುಡುಗ. ಆಯಿತು ಕೇಳಿ, ನಿಮಗೆ ಮದುವೆ ಆಗಿದೆಯಾ ಅಂತ ಹೇಳಿ ಕೇಳ್ತಾನೆ. ಆಗ ಪೂಜೆ ಹೇಳ್ತಾಳೆ, ನಾನು ಹೇಗ್ರಿ ನಿಮಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು, ಇಲ್ಲ ಮೇಡಮ್, ಈಗ ಮದುವೆ ಆದವರು ಮದುವೆ ಆಗದೇ ಇರೋ ರೀತಿ ಕಾಣಿಸ್ತಾರೆ, ಹಾಗಾಗಿ ಮೊದಲೇ ಕೇಳಿದೆ, ಆಮೇಲೆ ಫಜೀತಿಗೆ ಬೀಳೋದು ಯಾಕೆ ಅಂಥೇಳಿ, ಇಲ್ಲ ನನಗಿನ್ನೂ ಮದುವೆ ಆಗಿಲ್ಲ ಅಂಥೇಳಿ ಪೂಜೆ ಹೇಳಿದಾಗ ಆ ಫಾಲೋ ಮಾಡ್ತಾ ಇರೋ ಹುಡುಗನಿಗೆ ತುಂಬಾ ಖುಷಿ ಆಗುತ್ತೆ. ಅಲ್ಲಿಂದ ಅವನು ಹೋಗ್ತಾನೆ. ಇವಳು ಅದೇ ಗುಂಗಿನಲ್ಲಿ ನಾಚ್ಕೊಂಡು ನಗ್ತಾ ಕೂತಿರ್ತಾಳೆ. ಅಲ್ಲಿಗೆ ಮೀನಾ ಎಂಟ್ರಿ ಕೊಟ್ಟಾಗ, ತಗೊಳ್ಳಿ ಪೂಜೆ ಅವರೇ, ನಿಮ್ಗೆ ಹೂ ಕೇಳಿದ್ರಲ್ವ, ಕೊಡೋಕೆ ಬಂದಿದ್ದೀನಿ ಅಂಥೇಳಿ ಹೇಳ್ತಾಳೆ. ಆಗ ಪೂಜೆ ಇಸ್ಕೊಂಡು ಮತ್ತೆ ಕೇಳ್ತಾಳೆ ಆ ಪ್ರಶ್ನೆ, ನೀವು ಎಲ್ಲಿರೋದು, ಏನು ಎತ್ತ ಅಂತ, ಯಾಕೆ ಇಷ್ಟೊಂದು ನಾಚ್ಕೊತಾ ಇದ್ದೀರಾ ಅಂಥೇಳಿ ಮೀನಾ ಕೇಳ್ತಾ ಇರ್ತಾಳೆ. ಏನಿಲ್ಲ, ನಿಮ್ಮನ್ನೊಂದು ಪ್ರಶ್ನೆ ಕೇಳ್ಬೋದಾ ಅಂಥೇಳಿ ಪೂಜೆ ಕೇಳ್ತಾಳೆ. ಆಗ ಕೇಳಿ ಅಂತ ಹೇಳ್ತಾಳೆ. ನೀವು ಸೂರ್ಯ ಅವರು ನೀವು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇದ್ದೀರಲ್ಲ, ಮೇಡ್ ಫಾರ್ ಈಚ್ ಅದರ್ ಅನ್ನಂಗೆ ಹೇಗೆ ಅಂತ ಹೇಳ್ತಾರೆ. ಅದೆಲ್ಲ ನನಗೆ ಗೊತ್ತಿಲ್ಲ ಪೂಜೆ ಅವರೇ, ಅದೆಲ್ಲ ಅವರಿಂದನೇ ಸಾಧ್ಯ. ಅವರು ಅಷ್ಟೊಂದು ಕೋಪದಿಂದ ಇರ್ತಾರೆ, ಅವ್ರನ್ನ ಹೇಗೆ ಹ್ಯಾಂಡಲ್ ಮಾಡ್ತೀರಾ ನೀವು, ಅಂತೇಳಿ ಕೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ, ಅವರೇನೋ ಒಂಥರ ಹಾಡು ಹಾಡ್ಕೊತ ನಮ್ಮನ್ನು ಇದನ್ನು ಮಾಡ್ತಾನೆ, ಕಿಂಡಲ್ ಮಾಡ್ತಾನೆ ಇರ್ತಾರೆ ಅಂಥೇಳಿ ಮೀನಾ ಹೇಳ್ತಾಳೆ. ಹಾಗೆ ಈಗ ಲೈಫ್ ಪಾರ್ಟ್ನರ್ನ ಹೇಗೆ ಆರಿಸ್ಕೋಬೇಕು ಮೀನಾ ಅವರೇ ಅಂಥೇಳಿ ಪೂಜಾ ಕೇಳಿದಾಗ, ಅಯ್ಯೋ ನೀವು ಹೋಗೋಗಿ ನನ್ನ ಕೇಳ್ತಾ ಇದ್ದೀರಲ್ಲ, ನನ್ನ ಮದುವೆ ಹೇಗಾಗಿದೆ ಅಂತ ನಿಮಗೆ ಗೊತ್ತಲ್ವಾ, ನೀವೇನು ರೋಹಿಣಿನ ಹೋಗಿ ಕೇಳಿ, ಅವ್ರು ಮಾತ್ರ ಲವ್ ಮಾಡಿ ಮದುವೆ ಆಗಿರೋದಲ್ವಾ ಅಂಥೇಳಿ ಮೀನಾ ಹೇಳ್ತಾಳೆ. ಅಯ್ಯೋ ಅವಳಾ ಅಂಥೇಳಿ ರೋಹಿಣಿ ಹೇಳ್ತಾ ಇರ್ತಾಳೆ, ಇದು ಪೂಜಾ ಹೇಳ್ತಾಳೆ. ಯಾಕೆ ಅವಳೇ ನಿಮ್ಗೆ ಚೆನ್ನಾಗಿ ಗೊತ್ತಿರೋದಲ್ವ ಅಂತ. ಹೌದಾ, ಅವಳು ನನಗೇನು ಅಷ್ಟೇನು ಗೊತ್ತಿಲ್ಲ, ಕಾಲೇಜ್ಲಿಂದ ಮಾತ್ರ ಗೊತ್ತು ಅಂಥೇಳಿ ಪೂಜಾ ಹೇಳ್ಬಿಡ್ತಾಳೆ. ಅವಳು ಫಸ್ಟ್ನೇ ಸಲ ಕೇಳಿದಾಗ ನಂಗೆ ಚಿಕ್ಕ ವಯಸ್ಸಿನಿಂದನೂ ಗೊತ್ತು ಅಂಥೇಳಿ ಹೇಳಿರ್ತಾಳೆ. ಅಲ್ಲಿಗೆ ಮೀನಾ ಡೌಟ್ ಆಗುತ್ತೆ. ಹಾಗಾದರೆ ನಿಮ್ಮಪ್ಪ ಅವರಪ್ಪ ಫ್ರೆಂಡ್ ಅಲ್ವಾ? ಅಯ್ಯೋ ನಾನು ಅವಳು ಕಾಲೇಜಿಂದ ಫ್ರೆಂಡ್ ಅಷ್ಟೇ ಅಂತ ಹೇಳ್ತಾಳೆ. ಮತ್ತು ನೀವು ಹೋದ ಸತಿ ಹಾಗಂದಿದ್ರಲ್ಲ ಅಂತ ಹೇಳ್ದಾಗ, ಓ ಹೌದಲ್ವಾ, ಅವರು ಇವರು ಫ್ರೆಂಡೇ ಹೌದು ಅಂಥೇಳಿ ಹೇಳ್ತಾಳೆ. ಮತ್ತು ನಿಮ್ಮಪ್ಪ ಅವರಪ್ಪ ವೆಕೇಷನಿಗೆ ಬಂದಿದ್ದರು, ಆಗ ನಮ್ಮಪ್ಪ ಪರಿಚಯ ಆದರು ಅಂತ ಹೇಳಿದ್ರಲ್ಲ, ಅದೇ ಅವರು ರೋಹಿಣಿ ಅವರಪ್ಪ ಇಲ್ಲಿಗೆ ಇಂಡಿಯಾಕ್ಕೆ ವೆಕೇಷನಿಗೆ ಅಂತ ಬರ್ತಾಯಿದ್ರು, ನಮ್ಮಪ್ಪ ಮಲೇಷ್ಯಾಕ್ಕೆ ವೆಕೇಷನಿಗೆ ಅಂಥೇಳಿ ಹೋಗ್ತಾಯಿದ್ರು, ಆಗ ಪರಿಚಯ ಆಗಿದ್ದಾರೆ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಅಲ್ಲಿಗೆ ಮೀನಾ ಡೌಟ್ ಬರುತ್ತೆ. ಹಾಗಾಗಿ ಅವಳು ಸರಿ ಬಿಡಿ ನಾನು ಹೂ ಕೊಟ್ಟೋಗೋಣ ಅಂತ ಬಂದಿದ್ದೆ ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಈಗ ಪೂಜಾ ರೋಹಿಣಿಗೆ ಫೋನ್ ಹಚ್ಚಿ, ಮೀನಾ ಬಂದಿದ್ದರು ಕಣೆ ಮನೆಗೆ, ನಿನ್ನ ಬಗ್ಗೆ ಎಲ್ಲ ವಿಚಾರಿಸ್ತಾ ಇದ್ರು ಅಂಥೇಳಿ ಹೇಳ್ತಾಳೆ. ನೀ ಎಲ್ಲ ಹೇಳ್ಬಿಟ್ಟೇನು ಕಣೆ ಅಂಥೇಳಿ ಹೇಳ್ತಿರುವಾಗ, ಅಮ್ಮ ತಾಯಿ ನಾನೇನು ಹೇಳಿಲ್ಲ, ನೀನು ಬೆಂಗಳೂರಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಸುಳ್ಳು ಹೇಳಿದೆ, ನಾನಂತೂ ಏನೂ ಹೇಳಿಲ್ಲ, ನಿಜ ಹೇಳು ಪೂಜಾ ಅಂತ ಹೇಳಿದೆ. ನಿಜವಾಗ್ಲೂ ಏನಿಲ್ಲ, ಆದರೆ ಹುಷಾರಾಗಿರು, ನೀನು ಮಲೇಷ್ಯಾದವಳು ಅಲ್ಲ ಅನ್ನೋ ಡೌಟು ಸೂರ್ಯನಿಗೆ ಬಂದಿದೆ, ತುಂಬ ಹುಷಾರಾಗಿರಬೇಕು ಕಣೆ ನೀನು, ಸರಿ ಬಿಡು ಕಣೆ ಅಂಥೇಳಿ ಫೋನ್ ಇಟ್ಟು ಮನೋಜ ಮತ್ತು ರೋಹಿಣಿ ಮನೆಗೆ ಬರ್ತಾರೆ. ಅಲ್ಲಿ ಸೂರ್ಯ ಮತ್ತು ಮೀನಾ ಗಾರ್ಡನಲ್ಲಿ ಮಾತಾಡ್ಕೊತಾ ಇರ್ತಾರೆ. ಆಗ ಮನೋಜನ ಕರೆದು, ಬಾರೋ ಇಲ್ಲಿ ಒಂದು ವಿಷಯ ಹೇಳ್ಬೇಕಂತೇಳಿ ಸೂರ್ಯ ಕರೀತಾನೆ. ಏನು ಅಂದ್ರೆ, ಮಲೇಷ್ಯಾದಿಂದ ಬಂದಿದ್ರಲ್ಲ ಅವರು ಮಾತಾಡ್ತಾ ಮಾತಾಡ್ತಾ ಹಾಗೆ ಜೈಲಲ್ಲಿ ನಮಗೆ ಪರಿಚಯ ಇರೋರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ, ಅದಕ್ಕೆ ನಾನೇನೋ ಮಾಡಬೇಕು, ಓ ಪೆಂಗ್ಯ, ಈ ಪೌಡ್ರಮ್ಮನಪ್ಪ ಅಲ್ಲೇ ಎಲ್ಲ ಇರೋದು, ಬಿಡಿಸಲಿಕ್ಕೆ ಏನಾದರೂ ಹೇಳಬೇಕು ಅಂತ ಹೇಳಿದ. ಓ ಹೌದಲ್ವಾ ಅಂತೇಳಿ ಖುಷಿ ಪಡ್ತಾನೆ. ಆಗ ರೋಹಿಣಿ ಅವರು, ನೀವು ನಮ್ಮಪ್ಪ ಜೈಲಲ್ಲಿ ಇದ್ದಾನೆ ಅಂತ ಕಂಡ್ಕೊಂಡವ್ರಿಗೆಲ್ಲರಿಗೂ ಹೇಳ್ಕೊತ ಬರ್ತಾ ಇದ್ದೀರೇನ್ರಿ ಅಂತ. ನಾನೇನು ನಿಮ್ಮಪ್ಪ ಜೈಲಲ್ಲಿ ಇದ್ದಾನೆ ಅಂತ ಹೇಳಿಲ್ಲ, ಅವರು ಹಾಗೆ ಹೇಳಿದ್ರು. ಅವ್ರು ಹೇಗ್ರಿ ಎಲ್ಲ ನಿಮ್ಮ ಹತ್ರ ವಿಷಯ ಹೇಳ್ತಾರೆ ಅಂತ ಹೇಳಿದ್ರೆ, ಅವ್ರ ಮನೆ ವಿಷಯ ಎಲ್ಲ ಮಾತಾಡಿದ್ರು, ಅವರು ಎಲ್ಲೆಲ್ಲಿ ಅದಾರ ಏನು ಎತ್ತ ಹೇಳಿದರು ಅಂತ, ನಾನು ನಿಮಗೇನೋ ಉಪಯೋಗ ಆಗಲಿ ಅಂತ ಹೇಳಿದೆ ಅಂತೇಳಿ ಹೇಳ್ತಾನೆ ಸೂರ್ಯ. ಮೀನಾ, ಹೌದು ರೋಹಿಣಿ ಅವರೇ, ನೀವು ನಮ್ಮನೆ ಸೊಸೆ ಅಲ್ವಾ, ಎಲ್ಲರೂ ಒಂದೇ ನಾವು ಅಂಥೇಳಿ ಹೇಳ್ತಾ ಇರ್ತಾಳೆ. ನಾವೆಲ್ಲರೂ ಒಂದೇ ಒಂದೇ ಮನೆಯವರು ಅಂಥೇಳಿ ಮೀನಾ ಹೇಳಿದಾಗ ಸೂರ್ಯ ಹೇಳ್ತಾನೆ, ನೀನು ಮಾತ್ರ ಅಂದ್ಕೊಂಡ್ರೆ ಆಗಲ್ಲ ಕಣೆ, ಅವರು ಕೂಡ ಅನ್ಕೋಬೇಕು ಅಂಥೇಳಿ. ಈಗ ಅಷ್ಟು ಮಾತಾಡಿ ಇನ್ನು ಮುಂದೆ ನಿಮ್ಮ ಹತ್ರ ಯಾವ ವಿಷಯನೂ ಹೇಳಲ್ಲ ಅಂಥೇಳಿ ಸೂರ್ಯ ಹೋಗ್ಬಿಡ್ತಾನೆ. ಆಗ ಅಪ್ಪಯ್ಯ ಅಪ್ಪಯ್ಯ ಅಂದ್ಕೊಂಡು ಮನೆಗೆ ಬರ್ತಾನೆ. ಶಾಂತಿ, ಏನು ನೀನು ಸುಮ್ಮನೆ ಬರೋಕ್ಕಾಗಲ್ವಾ, ಎಷ್ಟು ಕಿರ್ಚ್ಕೊಂಡು ಬರ್ತಾ ಇದೀಯಾ ಅಂತ ಹೇಳ್ತಾರೆ. ಅಪ್ಪ ಅಲ್ಲಿ ಫಾರ್ಮ್ ಬಂದಿದೆ, ಅದಕ್ಕೊಂದು ಸೈನ್ ಮಾಡಪ್ಪ ಅಂತ. ಯಾಕಪ್ಪ ಅಂದ, ಇವು ಮಲೇಷ್ಯಾಗೆ ಹೋಗಕ್ಕಪ್ಪ, ಈ ಪೌಡ್ರಪ್ಪ ಅಲ್ಲೇ ಅಲ್ವಾ ಇರೋದು, ಮೊನ್ನೆ ಬಂದಿದ್ರಲ್ಲ ಅವರೆಲ್ಲ ಹೇಳಿದ್ದಾರೆ, ಅಲ್ಲಿಗೆ ಹೋಗೋಣ, ಅಷ್ಟೊಂದು ಆಸ್ತಿ ಇದೆ, ಕಾರ್ ಇದೆ, ಎಲ್ಲ ಓಡಿ ನೋಡ್ಕೊಂಡು ಬರೋಣ, ನಮ್ಮದು ಹನಿಮೂನು ಆಗುತ್ತೆ, ನಿಮ್ಮದು ಟ್ರಿಪ್ ಆಗುತ್ತೆ ಅಂಥೇಳಿ. ಆಗ ಶಾಂತಿ ಕೂಡ ತುಂಬ ಖುಷಿಯಿಂದ ತಲೆ ಆಡಿಸ್ತಾ ಇರ್ತಾಳೆ. ಬನ್ನಿ ಅಪ್ಪ ಹೋಗೋಣ, ನೀವು ಸೈನ್ ಹಾಕಿ ನಿಮ್ದು ಎಲ್ಲರದ್ದು, ಶ್ರುತಿ ನಂದು ಪಾಸ್ಪೋರ್ಟ್ ಇದೆ ಅಂತ ಹೇಳ್ತಾರೆ. ಅವರು ಮಲೇಷ್ಯಾದಿಂದ ಬಂದಿರೋದಲ್ವ ರೋಹಿಣಿ ಅವ್ರ ಹತ್ರನೇ ಇರುತ್ತೆ, ಮನೋಜ ನನ್ನ ಹತ್ರನೂ ಇದೆ ಕಣೋ ಅಂತಾರೆ. ಹಾಗಾದ್ರೆ ರವಿನೂ ನನ್ನ ಹತ್ರ ಇದೆ ಅಂದರೆ, ಹಾಗಾದರೆ ನಮ್ಮದೇ ಅಷ್ಟೇ ಅಲ್ವಾ, ಮಾಡಿಸ್ತೇನೆ, ಬೇಗ ಬೇಗ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂಥೇಳಿ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ.